ನೋಡ್ರಿ ಸರ್ಕಾರ ದುಡ್ಡು ಮೋಸ ಆಗ್ತಾ ಇದೆ ಗ್ರಾಮ ಪಂಚಾಯತಿಲ್ ಕೋಟಿ ರೂಪಾಯಿ ಬರುತ್ತೆ ಗೊತ್ತಾಯ್ತಲ್ಲ ಅಲ್ಲೆಲ್ಲೋ ಏನೋ ಮಾಡಿದೀವಿ ಅಂತ ಹೇಳ್ತಾರೆ ಏನ್ ಮಾಡಿದಾರೋ ದೇವ್ರಿಗೆ ಗೊತ್ತು ಚೆಕ್ ಡ್ಯಾಮ್ ಕಟ್ಟಿದ್ವಿ ಅಂತ ಅದಕ್ಕೆಲ್ಲ ಇವ್ರದೆಲ್ಲ ಜಾಬ್ ಕಾರ್ಡ್ ತಗೊಂಡ್ ದುಡ್ಡು ಕೊಟ್ವಿ ಅಂತ ಮುಂದಿನ ಸರ್ತಿಗೆ ತಿರ್ಗಾ ಚೆಕ್ ಡ್ಯಾಮ್ ಕಟ್ತೀವಿ ಅಂತಾರೆ ಏನ್ರಿ ಆಯ್ತು ಅಂದ್ರೆ ಸರ್ತಿ ಪ್ರವಾಹ ಜಾಸ್ತಿ ಬಂದು ಚೆಕ್ ಡ್ಯಾಮ್ ಕಟ್ಕೊಂಡು ಹೊರಟೈತಿ ಹಳೆ ಕಲ್ಲು ಹೊಸ ಬಿಲ್ಲು ಆಯ್ತಲ್ಲ ಏನ್ ಮಾಡಿದಿರಿ ಜಾಬ್ ಕಾರ್ಡ್ ಅಂದ್ರೆ ನೀವು ಮನೆಗೆ ಎಂಟೈಟಲ್ಮೆಂಟ್ ಬೇಕಲ್ಲ ಎಲ್ರಿಗೂ ಕೊಡೋದಿಲ್ಲ ಅದನ್ನ ಆ ಗ್ರಾಮದಲ್ಲಿ ನೂರು ದಿವಸಗಳ ಕಾಲ ಒಬ್ಬ ವ್ಯಕ್ತಿ ಸುಮ್ನೆ ನಿರುದ್ಯೋಗ್ನಾಗಿರ್ಬಾರ್ದು ಅವಂದು ಕಟಾವು ಗಿಟಾವು ಎಲ್ಲ ಮುಗ್ದೋಗ್ಬಿಟ್ಟಿರುತ್ತೆ ಅವಾಗ ಸುಮ್ ಕೂತ್ಕೊಂಡು ಅಲ್ಲಿ ಇಲ್ಲಿ ಮಾತಾಡಬಾರದೆಲ್ಲ ಮಾತಾಡ್ಕೊಂಡು ರಷ್ಯಾದಲ್ಲಿ ಉಕ್ರೇನ್ ಯುದ್ಧ ನಿಲ್ಲಿಸ್ಬೇಕೋ ಅಂತ ಇವರು ಆ ಪಂಚಾಯತಿ ಕಟ್ಟೆ ಮೇಲೆ ತೀರ್ಮಾನ ಮಾಡ್ತಾರೆ ಅದ್ ಅಂತ ಕೆಲಸ ಕೊಡೋರು ಜಾಬ್ ಕಾರ್ಡ್ ಅಂದ್ರೆ ಅದು ಅದನ್ನ ಕೊಟ್ಟು ಅವ್ರ ಹೆಸರು ತೋರಿಸಿ ಒಂದು ಅಕೌಂಟ್ ಓಪನ್ ಮಾಡಿ ಆ ಅಕೌಂಟ್ ಗೆ ನೇರವಾಗಿ ದುಡ್ಡು ಹಾಕ್ಬೇಕು ಇಲ್ದೇ ಹತ್ತು ಬೆಟ್ಟಲ್ಲೂ ಸೈನ್ ಹಾಕ್ ತಗೊಳ್ತಾ ಇದ್ರು ದುಡ್ಡನ್ನ ಇಪ್ಪತ್ತನೇ ಬೆಟ್ಟಲ್ಲೂ ಹಾಕೋರು ಕಾಲಿಂದು ತಿಮ್ಮಣ್ಣ ಬೋರಣ್ಣ ಅಂತ ಅದೆಲ್ಲ ಇದು ಮಾಡಿದ್ರು ಈಗ ಅದ್ರಲ್ಲೇ ಮೋಸ ಜಾಬ್ ಕಾರ್ಡ್ ಇಶ್ಯೂ ಮಾಡೋದ್ರಲ್ಲೇ ಮೋಸ ನಿಮ್ ಮನೇಲಿ ಒಬ್ರಿಗೆ ಕೊಟ್ಟಿದ್ದಾರಾ ಇಲ್ವೋ ಆರ್ ದಿ ಸೆಕೆಂಡ್ ಪರ್ಸಂಟು ಹೋಲ್ಡ್ ಇಟ್ ಮನೆಗೆ ಒಂದೇ ಕೊಡ್ಬೇಕಾಗಿರೋದು ಜಾಬ್ ಕಾರ್ಡ್ ಹೆಂಗ್ ಕೊಟ್ರು ಮತ್ ನಿಮ್ಗೆ ಎಸ್ ಯು ಗಾಟ್ ದಿ ಪಾಯಿಂಟ್ ಫಲಾನುಭವಿಗಳು ಎಲ್ರಿಗೂ ಸಿಕ್ಬೇಕು ಒಂದೊಂದು ಮನೆಗೆ ಒಬ್ಬೊಬ್ರು ಕೊಟ್ಟಿರ್ತಾರೆ ಎಲ್ಲ ನಮ್ಗೆ ಇರ್ಲಿ ಅಂದ್ರೆ ಆ ಗ್ರಾಮದಲ್ಲಿ ಎಷ್ಟ್ ಜನ ಇದಾರೆ ಅಷ್ಟ್ ಜನ ನೋಡಿ ಅಲ್ಲಿ ಮನೆಗೊಬ್ಬರಿಗೆ ಅಂತ ಕೊಟ್ಟು ಅದೇನಿದ್ಯೋ ಕೆಲಸ ಮಾಡಿಸಿ ಇವ್ರಿಗೇನ ಮಾಡ್ಲಿ ಹೇಳಿ ಘನೋದ್ದೇಶದಿಂದ ಸರ್ಕಾರ ಈ ತರ ಎಲ್ಲಾ ಯೋಜನೆಯ ಜಾರಿಗೆ ತರುತ್ತೆ ಈ ಯೋಜನೆ ಎಲ್ಲ ಹಳ್ಳ ಹಿಡಿಯೋದು ಹೇಗೆ ಅಂತಂದ್ರೆ ಹಿಂಗೆನೇನೆ ಈ ಜಾಬ್ ಕಾರ್ಡ್ ಮಾಡಿಸಿರ್ ಯಾಕ್ ಬೇಕು ಅಂತಂದ್ರೆ ಫಸ್ಟ್ ಆಫ್ ಆಲ್ ಆ ಜಾಬ್ ಕಾರ್ಡ್ ಇಲ್ದೇ ಅವ್ನಲ್ಲಿ ಕೆಲಸಕ್ಕೆ ಸೇರ್ಸ್ಕೊಂಡು ಏನಕ್ಕೆ ಆಗಲ್ಲ ದುಡ್ಡು ಆಗ್ತದೆ ಅಲ್ಲಿಂದನೇ ಮೋಸ ಸ್ಟಾರ್ಟ್ ಫ್ರಾಡ್ ಸ್ಟಾರ್ಟ್ ಯಾರ್ಯಾರದ್ರಲ್ಲಿ ಏನೇನ್ ದುಡ್ಡುಗಳು ತಿನ್ಬೋದ ಎಲ್ಲಾ ತಿನ್ಬೋದ್ ನೋಡ್ರಿ ಯಾವ್ ಫೋರ್ ಆದ್ರೇನಂತ್ರಿ ಇಲ್ದಿರೋರ್ಗೆಲ್ಲಾರ್ಗು ಜಾಬ್ ಕಾರ್ಡ್ ನಾವು ಇರೋ ವ್ಯಕ್ತಿಗಳಿಗೆ ಮಾಡ್ಕೊಡ್ರಿ ಅಂತ ಅಲ್ಲಿ ಮಾಡಿದ್ರೆ ಫಿಕ್ಟೇಶಿಯಸ್ ಪರ್ಸನ್ಸ್ ಗೆ ಜಾಬ್ ಕಾರ್ಡ್ ಮಾಡಿದಿರಿ ನೀವು ಜವಾಬ್ದಾರಿ ತಗೊಂಡು ಅದೇ ನೀವ್ ಹೆಂಗೆ ನಿಮ್ಗೆ ಆರ್ ಯು ಎಂಟೈಟಲ್ಡ್ ವೆರಿ ದಿ ನೆಸರಿ ಪರ್ಟಿಕ್ಯುಲರ್ಸ್ ಫಾರ್ ದಟ್ ಆರ್ ಯು ಎಂಟೈಟಲ್ಡ್ ಟು ಹೋಲ್ಡ್ ಎ ಜಾಬ್ ಕಾರ್ಡ್ ಇಟ್ಸ್ ಎ ಫೇಕ್ ಜಾಬ್ ಕಾರ್ಡ್ ಏನ್ ಮಾಡ್ತೀರಿ पेज जॉब कार्ड इटकोंडो काउंसिल प्रेस टाइम फाइल नेसरी डॉक्यूमेंट्स टू सबस्टैंशिएट इस केस देन एचजीपी इन द मीन टाइम टू फाइल ऑब्जेक्शंस रियलिस्ट ऑन 183 देन व्हाई व्हाई वर यू नॉट एबल टू रीड शिवन्या एस शिवन नाउ सम डिफिकल्टी व लॉर्डशिप என்னடா பண்ணலாம் டிபார்ட்மென்ட் வார்டு பார் டிரவெல் இன் டோட்டல் வைரஸ்கள் காட்டுங்க ಶಿವಣ್ಣ ಮಾಳವಿಕಾ ಅಲಿಯಾಸ್ಟಿಡ್ ಅವ್ರವ್ರನ್ನ ಕಿತ್ತಾಡ್ಕೊಂಡು ಹೊಡ್ಕೊಂಡು ಸಾಯಿಸ್ಕೊಂಡ್ಬಿಡ್ತಾರೆ ಆಮೇಲೆ ಗೊತ್ತಾಗ್ಬಿಡುತ್ತೆ ಎಂತ ಅಚ್ಚೆ ಇತ್ತು அச்சி யார் அதனோதே யூஸ் மச்சி தோசைக்காய் அது தான் கேரஸ்தான் டெட் ஆகின் அவ்வளந்த கருதோ அப்பியாயமான ಹಾಗೆ ಸಿಕ್ಕೋದಿಲ್ಲ ಅವ್ರ ಹೆಸರಿ ಕರೆದು ನೀವು ಅವ್ರ ತುಂಬಾ ಆಪ್ಯಾಯ ಅನ್ಸುತ್ತ ಆಸ್ಕರ್ ಫರ್ನಾಂಡಿಸ್ ಅವ್ರ ಹಾಗೆ ಇದ್ರು ಆಸ್ಕರ್ ಫರ್ನಾಂಡಿಸ್ ಅಂತ ಇದ್ರಲ್ಲ ಅವ್ರ ಹಾಗೆ ಇದ್ರು ಅವ್ರಿಗೆ ಒಂದು ಮೂರ್ ಸಾವಿರದಿಂದ ನಾಲ್ಕ್ ಸಾವಿರ ಜನ ಕಾರ್ಯಕರ್ತರ ಹೆಸರು ಮತ್ತೆ ಅವರ ಅಡ್ ಹೆಸರು ಅವ್ರ ಮನೆ ಅಡ್ರೆಸ್ ಎಲ್ಲ ನೆನಪಲ್ಲಿತ್ತು ಐ ಹ್ಯಾಡ್ ಎ ಕ್ಲೈಂಟ್ ನ್ಯೂ ನಾಟ್ ಓನ್ಲಿ ದಿ ನೇಮ್ ಬಟ್ ದೇರ್ ಲ್ಯಾಂಡ್ ಲೈನ್ ಟೆಲಿಫೋನ್ ನಂಬರ್ಸ್ ಆಲ್ಸೋ ಡೇಟ್ ಆಫ್ ಯಾಕಂದ್ರೆ ಯಾರು ಮರ್ತ ನಾವೇ ಮರ್ತ್ ಬಿಡಬಹುದು ನಮ್ಮ ಬರ್ಡೇನ ಅವ್ರು ಮರೆಯಲಿಲ್ಲ ಬಿಫೋರ್ ನೈನ್ ಓ ಕ್ಲಾಕ್ ಎಷ್ಟೊತ್ತಿಗೋ ಅವತ್ತು ಒಂದು ವಿಸಿಟ್ ಹಾಕಿ ಒಂದ್ ಸ್ವಲ್ಪ ಚಾಕಲೇಟ್ ಕೊಟ್ಬಿಟ್ಟು ಗ್ರೇಟ್ ಹೋಗ್ರೇಟ್ ಕೆಲವ್ರಿಗೆ ಅದೊಂದು ಇರುತ್ತೆ ಅಲ್ಲ ಒಂದು ನಿಜ ಏನು ಅಂತಂದ್ರೆ ಮೊಬೈಲ್ ಬಂದು ನಮ್ಮ ಕೆಪಾಸಿಟಿನ ಕಡಿಮೆ ಮಾಡಿಬಿಡ್ತು ಈಗ ಕಿತ್ತಣ್ ಕಿನ್ ಇರ್ತಾರಲ್ಲ ತೋ ಚಿಲ್ಡ್ರನ್ ದೋ ನಂಬರ್ ಹೇಳಲಿಕ್ಕೆ ಆಗುದಿಲ್ಲ ನಮ್ಗೆ ಅದೇ ನಮ್ಮ ಓಲ್ಡ್ ನಮ್ಮ ಆಫೀಸ್ ಓಲ್ಡ್ ಫೈವ್ ಡಿಜಿಟ್ ಟೆಲಿಫೋನ್ ನಂಬರ್ ಇತ್ತು ಫೈವ್ ಡಿಜಿಟ್ಸ್ ಟೆಲಿಫೋನ್ ನಂಬರ್ ಇತ್ತು ನಮ್ಗೆ ಆಮೇಲೆ ಅದ್ ಸಿಕ್ಸ್ ಡಿಜಿಟ್ಸ್ ಆಯ್ತು ಅದೇ ತರನೆ ನಮ್ಮ ಮನೆದಿತ್ತು ಫೈವ್ ಡಿಜಿಟ್ ಟೆಲಿಫೋನ್ ನಂಬರ್ ಅದೆಲ್ಲ ನನಗ್ ನೆನಪಿದೆ ಈಗ ನನ್ನ ಮಗನ್ದ ಮೊಬೈಲ್ ನಂಬರ್ ಕೇಳಿದ್ರೆ ನನ್ ನೆನಪಿಲ್ಲ ಯಾಕಂದ್ರೆ ಎಲ್ಲ ಹೆಸರಲ್ಲಿ ಸೇವ್ ಮಾಡ್ಕೊಂಡ್ಬಿಡ್ತೀವಲ್ಲ ಸೊ ದೇರ್ ಫಾರ್ ಇಟ್ಸ್ ವೆರಿ ಡಿಫಿಕಲ್ಟ್ ಈ ಮೆಮೊರಿ ಟೆಸ್ಟ್ಗೆ ಹೋದ್ರೆ ಇದೆಲ್ಲ ಕೇಳ್ತಿದ್ದಾರೆ ಈ ಕಷ್ಟ ಈಗ ಏನ್ ಬೇಕಾದ್ರೂ ಮೊಬೈಲ್ ತೆಗಿದ್ರಲ್ಲೇ ನಮ್ದು ಅಂಗಡಿ ತೆಗೆದಂಗೆ ಇಲ್ದಾರ್ ಇಲ್ವೇ ಇಲ್ಲ ನಮ್ಗೆಲ್ಲ ಈ ಫಿಂಗರ್ ಟಿಪ್ಸ್ ಅಲ್ಲಿ ಕೊಟ್ಬಿಟ್ಟಿದ್ದಾರೆ ಹೆಂಗ್ ಕಲೆಕ್ ಲೆಕ್ಕ ಮಾಡೋದಂತ ನಾನು ಯಾಕೆ ನಾನು ಸುಮಾರು ವರ್ಷಗಳ ಕಾಲ ಇಪ್ಪತ್ತೊಂದರ ಮಗ್ಗಿ ಇಪ್ಪತ್ತೆರಡರ ಮಗ್ಗಿ ಇಪ್ಪತ್ತೈದರ ಮಗ್ಗಿ ಮೂವತ್ತರ ಮಗ್ಗಿ ಎಲ್ಲ ಹೇಳ್ತಾ ಇದ್ದೆ ಸಾಧಾರಣ ಒಂದ್ರಿಂದ ಹತ್ತಕ್ಕ ಕಳ್ಸಿಕೊಡ್ತಾರೆ ಹತ್ತರಿಂದ ಇಪ್ಪತ್ತಕ್ ಕಲ್ಸ್ಕೊಡ್ತಾರೆ ಇಪ್ಪತ್ತೊಂದನೇ ಮಗ್ಗಿ ಇಪ್ಪತ್ತೆರಡನೇ ಮಗ್ಗಿ ಎಲ್ಲ ಕಲ್ಸ್ಕೊಡ್ತಾರೆ ನಮ್ಗೆಲ್ಲ ಕಲ್ಸ್ಕೊಡೋರು ಹೌದೌದು ಅದಿತ್ತು ಅದಿತ್ತು ಅದು ಫ್ರಾಕ್ಷನ್ ಅನುಕೂಲ ಆಗುತ್ತೆ ಫ್ರಾಕ್ಷನ್ ಅನುಕೂಲ ಆಗತ್ತೆ ಅದು ಆಣೆ ಇದ್ ಕಾಲಕ್ ಹಂಗೆ ಇತ್ತು ಹದಿನಾರು ಆಣೆ ಅಂತಂದ್ರೆ ಒಂದ್ ರೂಪಾಯಿ ನಾಲ್ಕು ಅಣ್ಣ ಅಂತ ಹಂಗೆ ಬಂದಿದ್ದು ಇಪ್ಪತ್ತೈದು ಪೈಸೆ ಇಪ್ಪತ್ತೈದು ಪೈಸಾ ಹದಿನಾರು ಅಣ್ಣ ಒಂದ್ ರೂಪಾಯಿ ಐತಲ್ಲ ಅವಾಗ ಅದೇ ತರನೇ ಇತ್ತು ಇಫ್ ಯು ಸೆಂಟಿಮೀಟರ್ಸ್ ಬರದಕ್ ಮುಂಚೆ ಇಂಚಸ್ ಇದ್ದಾಗ ಹಾಗೆ ಇತ್ತು ಇವಾಗು ನಮ್ಮ ಈ ಕರಕುಶಲ ಕರ್ಮಿಗಳು ಬಡ್ಗಿ ಅವರು ಎಲ್ಲ ಮಾಡ್ತಾರಲ್ಲ ಅವರೆಲ್ಲ ಹಾಕೋದು ಒಂದು ನೂಲು ಎರಡ್ ನೂಲು ಅಂತಲೇ ಲೆಕ್ಕ ಹಾಕ್ತದೆ ನೂಲು ಅಂತಂದ್ರೆ ಅದರೊಳಗಡೆ ಒನ್ ಒನ್ ಐತು ಒನ್ ಒನ್ ಟ್ವೆಲ್ತ್ ಹಫ್ ಎನ್ ಇಂಚ್ ಒಂದ್ ನೂಲು ಸೊ ಅಲ್ಲಿ ಲೇತ್ ಕೆಲಸ ಮಾಡೋರಿಗೆ ಒನ್ ಐತು ಒನ್ ಫೋರ್ತ್ ಅಂತ ಅಂದು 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 ಅದೇ ಅಭ್ಯಾಸ ಆಗೋದು ಈಗ ಅದು ಹೋಗ್ತಾ ಇದೆ ನೋಡಿ ಬಿಕಾಸ್ ಆಫ್ ದಿ ಸಿ ಎನ್ ಸಿ ಲೇಟ್ಸ್ ಅಂಡ್ ಅದರ್ ಥಿಂಗ್ಸ್ ಕಮಿಂಗ್ ಅಪ್ ಆ ಇದು ಹೊಟ್ಟೋಗ್ತಾ ಇದೆ ಆ ಗುಣ ಮಾಡ್ಕೊಳುತ್ತೆ ಪ್ರಿಸಿಷನ್ ಚೆನ್ನಾಗಿದೆ ಒಂದ್ ಸೈಜ್ ಅಲ್ಲ ಆದ್ರೆ ಮನುಷ್ಯನ ಕೆಪಾಸಿಟಿ ಜೀನ್ಸ್ ಅಲ್ಲೇನೆ ಮುಟ್ಟ ಹೋಗುತ್ತೆ ಅನ್ಸುತ್ತೆ ಇದು ನೆಕ್ಸ್ಟ್ ಜನರೇಷನ್ಗೆ ಅದನ್ನ ನೆನಪಿಟ್ಕೊಳ್ಳೋ ಶಕ್ತಿನೇ ಕಡಿಮೆ ಆಗ್ಬಿಟ್ರೆ ಬರೆಯೋದ್ ನಿಂತು ಹೋಗಿದೆ ಕಾಗ್ದ ಬರೆಯೋದ್ ನಿಂತ್ ಹೋಗಿದೆ ಈಗ ಮಕ್ಕಳಿಗೆ ಸ್ಕೂಲಲ್ಲಿ ಐದ್ ನಂಬರ್ಗೋಸ್ಕರ ಕಾಗದ ಬರೆಯೋದ್ ಬಿಟ್ರೆ ಕಾಗ್ದ ಬರೆಯೋದ್ ನಿಂತೋಗಿದೆ ಹೌ ಟು ಕಮ್ಯುನಿಕೇಟ್ ಅಂತಂದ್ರೆ ಯಾಕ್ ಬೇಕು ಎಸ್ ಎಂ ಎಸ್ ಕಳಿಸಿದ್ರೆ ಸಾಲ್ದ ಸೊ ಹೆಡಿಂಗ್ ಟು ಸಮೀ ಅವರ ಅಪ್ಪನ್ನೇ ಕಲಿಸ್ತೀರಿ ಏನ್ರಿ ನೀನ್ ಹಿಂಗೆ ಇತ್ತು ಅಂತಂದ್ರೆ ಎಲ್ಲಾ ಮಾರಾಟ ಮಾಡ್ಬಿಡ್ತೀನಿ ನನ್ನ ನಿಂಗೇನು ಉಳಿಸಲ್ಲ ಅಂತ ಹೇಳಿದ್ರೆ ನೀನ್ ಇದ್ರೆ ತಾನೆ ಅಂತ ಎತ್ತಾಕ್ಸ್ಬಿಟ್ರೆ ಏನಾರ ನೋಡಿ ಎಲ್ಲಾ ಘಟನೆಗಳ ಹಿನ್ನೆಲೆಯಲ್ಲಿ ಮೂರನೇ ಆರೋಪಿ ಶ್ರೀನಿವಾಸ ಅವರ ಮೂರ್ತಿ ಮಧ್ಯೆ ಹಲವಾರು ಬಾರಿ ಗಲಾಟೆಗಳಾಗಿದ್ದು ಗಲಾಟೆಗಳ ಸಮಯದಲ್ಲಿ ಕೊಲೆಯಾದ ಬಿ ಎನ್ ಶ್ರೀನಿವಾಸ್ ಮೂರ್ತಿರವರು ತಮ್ಮ ಎಲ್ಲಾ ಆಸ್ತಿಗಳನ್ನು ಮಾರಾಟ ಮಾಡಿ ನಿನಗೆ ಏನೂ ಇಲ್ಲದಂತೆ ಬಿಕಾರಿಯಾಗಿ ಮಾಡುತ್ತೇನೆಂದು ಬದರಿಸಿದ ಕಾರಣ ಆಪಾದಿತ ಮೂರು ಅಂದ್ರೆ ನೀವೇ ಆಯ್ತಾ ಅವರ ತಂದೆ ಅಂದ್ರೆ ಶ್ರೀನಿವಾಸ ಮೂರ್ತಿಗೆ ಗೊತ್ತಾಯ್ತಲ್ಲ ಆಳದ ಮರಿ ಬ ಮರದ ಬಳಿ ಕರೆಸಿಕೊಂಡು ನನ್ನ ತಂದೆ ಎಲೆ ಹಸ್ತನ್ನು ಮಾರಾಟ ಮಾಡಿ ಏನು ಮಾಡುತ್ತೆ ತಮ್ಮ ತಂದೆಯನ್ನು ಕೊಲೆ ಮಾಡಲು ಮಾತುಕತೆ ಮಾಡಿ ಒಂದು ಲಕ್ಷ ರೂಪಾಯಿಗಳಿಗೆ ಸುಪಾರಿ ನೀಡಿ ಐದು ಇಪ್ಪತ್ತೊಂದರಂದು ಆಪಾದಿತ ಮೂರರವರು ಆಪಾದಿತ ಎರಡರವರಿಗೆ ತನ್ನ ಎ ಟಿ ಎಂ ಕಾರ್ಡ್ ಅನ್ನು ನೀಡಿ ಮುಂಗಡವಾಗಿ ಹಣ ಡ್ರಾ ಮಾಡಿಕೊಟ್ಟಿಂದ ಅದೇ ದಿನ ದೊಡ್ಡಬಳ್ಳಾಪುರದ ಕ್ರಾಸ್ ನಲ್ಲಿ ಹದಿನಾರು ಸಾವಿರ ರೂಪಾಯಿ ಡ್ರಾ ಮಾಡಿ ಡ್ರಾ ಮಾಡಿಕೊಂಡು ಇಪ್ಪತ್ತೆಂಟು ಐದು ಇಪ್ಪತ್ತೊಂದು ಅಲಂಕಾದ ಕೆನರಾ ಬ್ಯಾಂಕ್ ನಲ್ಲಿ ಹನ್ನೊಂದು ಸಾವಿರ ರೂಪಾಯಿ ಡ್ರಾ ಮಾಡಿಕೊಂಡು ಆ ಸಾಕ್ಷಿ ಹತ್ತು ರವರಿಗೆ ಶ್ರೀನಿವಾಸ ಮೂರ್ತಿಯನ್ನು ಕೊಲೆ ಮಾಡಲು ಮಾತುಕೊಂಡು ಕೊಲೆ ಮಾಡಲು ಒಪ್ಪದ ಕಾರಣ ಆಪಾದಿತರೊಂದಿಗೆ ಒಪ್ಪಿಸಿ ಎ ಟಿ ಎಂ ಡ್ರಾ ಮಾಡಿದ ಐದು ಸಾವಿರ ರೂಪಾಯಿ ಹಣವನ್ನು ಮುಂಗಡವಾಗಿ ನೀಡಿ ಹದಿಮೂರು ಆರು ಇಪ್ಪತ್ತೊಂದರಂದು ಒಂದು ಎರಡು ಮೂರರವರು ಆಲದ ಮರಿ ಬಳಿರುವ ಬಂಡೆಯ ಬಳಿ ಕೊಲೆ ಮಾಡಲು ಸಂಚು ರೂಪಿಸಿ ಶ್ರೀನಿವಾಸ ಮೂರ್ತಿ ರಾತ್ರಿ ತೋಟದ ಬಳಿ ನೀರು ಬಿಡಲು ಹೋಗಿದ್ದಾಗ ಒಂದು ಎರಡು ಬೋರ್ವೆಲ್ ಪ್ಯಾನೆಲ್ ನ ಬೋರ್ಡ್ ನಲ್ಲಿ ವಿದ್ಯುತ್ ಸಂಪರ್ಕ ಕಲ್ಪಿಸಿ ವಿಫಲ ಹತ್ಯೆ ಪ್ರಯತ್ನ ನಡೆಸಿರುತ್ತಾರೆ ಮೊದ್ಲೊಂದು ಅಟೆಂಪ್ಟ್ ಪೈಪ್ ನಿಂದ ಬಲವಾಗಿ ತಲೆಗೆ ಹೊಡೆದ ಕಾರಣ ಶ್ರೀನಿವಾಸ ಮೂರ್ತಿ ಬೋರ್ಲಾ ಕೆಳಗೆ ಬಿದ್ದು ಹೋದನ್ನು ಪುನಃ ಎಡಮಾಡಿ ಸ್ಟೀಲ್ ನಿಂದ ತಲೆಗೆ ಹೊಡೆದು ಅಣ್ಣಾಂತಿಕ ಹಲ್ಲೆ ನಡೆಸಿ ಕಾಲ್ನಿಂದ ಒದ್ದು ಆಹ್ಹ್ ಕುತ್ತಿಗೆಯ ಮೇಲೆ ಮುಖ ನೆಲಕ್ಕೆ ಹೊತ್ತು ಅಂತ ಬಲವಾಗಿ ತುಳಿದು ಸಾಯಲು ಕಾರಣರಾಗಿದ್ದಾರೆ ಏನ್ ಕರಣನೇ ಇಲ್ವಾ ಎತ್ತಪ್ಪನ್ನ ಈ ತರ ಕೊಲಿಸ್ತಿರಲ್ಲ ಎಸ್ ವಾ ಡಿ ವಾ ಡಿ ವಾ ಆರ್ಡರ್ ಎಂತ ನಾಯಕ್ ನೀವು ವೆಂಕಟ ರಮನ ನಾಯಕ್ ಆನ್ ಅಲ್ಲ ಸಾಕ್ ವೆಂಕಟ ರಮಣ ನಾಯಕ್ ಆನ್ ಫಾರ್ ದಿ ಪೆಟಿಷನರ್ ಅಂಡ್ ಲಾಂಡೇಜ್ ಪೆಟನ್ ಅಂಡ್ ಸೆಕ್ಷನ್ ಫೋರ್ ತರ್ಟಿ ನೈನ್ ಸಿಆರ್ ಪಿಸಿ ವಿದ್ ದಿ ಫಾಲೋಯಿಂಗ್ ಪ್ರೇಯರ್ இங்கே நான் கேள்னப்பா மெமோ ஃபைல் மெமோ ரீட் செகண்ட் மெமோ பிடிச்சு டிஸ்மஸ் ஆச்சு